ನಮಸ್ಕಾರ ಸ್ನೇಹಿತರೆ, ಸಿಂಪಲ್ ಫಿನ್ ಕನ್ನಡ ಚಾನೆಲ್ಗೆ ಸ್ವಾಗತ. ನೀವು ಕೇಳಿದ್ದೀರಾ, "Making the first ten lakh is the hardest part" ಅಂತ. ಹೌದು, ಅದು ಸತ್ಯ. ಮೊದಲ ಹತ್ತು ಲಕ್ಷ ರೂಪಾಯಿ ಅಂದರೆ ಕೇವಲ ಹಣ ಅಲ್ಲ, ಅದು ನಿಮ್ಮ ಡಿಸಿಪ್ಲಿನ್, ಪೇಷನ್ಸ್ ಮತ್ತು ಮೈಂಡ್ ಸೆಟ್ನ ಪರೀಕ್ಷೆ. ಇದೆಲ್ಲದಕ್ಕಿಂತ ಮುಂಚೆ ನಾವು ತಿಳಿದುಕೊಳ್ಳಬೇಕಾದ ಮೊದಲ ವಿಷಯ ನೆಟ್ವರ್ತ್. ನೆಟ್ವರ್ತ್ ಎಂದರೇನು, ಅದನ್ನು ಯಾವ ರೀತಿ ಲೆಕ್ಕ ಮಾಡಲಾಗುತ್ತದೆ ಎಂಬುದನ್ನು ತಿಳಿಯೋಣ. ನೆಟ್ವರ್ತ್ ಅಂದರೆ ನಿಮ್ಮ total assets minus total liabilities. ಅಂದರೆ ನಿಮ್ಮ ಬಳಿ ಇರುವ ಪ್ರಾಪರ್ಟಿ, ಸೇವಿಂಗ್ಸ್ ಮತ್ತು investments ಎಲ್ಲ ಸೇರಿಸಿದಾಗ ಬರುವಂತಹ ಮೊತ್ತದಲ್ಲಿ ನಿಮ್ಮ ಎಲ್ಲ ಸಾಲವನ್ನು ಕಳೆದಾಗ ಉಳಿದದ್ದು ನಿಮ್ಮ ನೆಟ್ವರ್ತ್ ಆಗಿರುತ್ತದೆ. ಉದಾಹರಣೆಗೆ, ರೋಹಿತ್ ಎಂಬ ವ್ಯಕ್ತಿಯ ಹತ್ತಿರ ಐವತ್ತು ಲಕ್ಷದ ಮನೆ, ಬ್ಯಾಂಕ್ನಲ್ಲಿ ಐದು ಲಕ್ಷದ ಉಳಿತಾಯ ಹಾಗೂ ಮ್ಯೂಚುವಲ್ ಫಂಡ್ ಮತ್ತು ಸ್ಟಾಕ್ ಮಾರ್ಕೆಟ್ನಲ್ಲಿ ಹತ್ತು ಲಕ್ಷದ ಹೂಡಿಕೆ, ಒಟ್ಟು ಅರವತ್ತೈದು ಲಕ್ಷ ಆಗಿದ್ದು ಹಾಗೂ ಲೋನ್ ಇಪ್ಪತ್ತು ಲಕ್ಷ ಇದ್ದರೆ, ರೋಹಿತ್ ಅವರ ನೆಟ್ವರ್ತ್ ಅರವತ್ತೈದು ಲಕ್ಷ ಮೈನಸ್ ಇಪ್ಪತ್ತು ಲಕ್ಷ ಅಂದರೆ ನಲವತ್ತೈದು ಲಕ್ಷ ಆಗಿರುತ್ತದೆ. ಶ್ರೀಮಂತರಾಗಲು ಹಾಗೂ ಶ್ರೀಮಂತರ ತರಹ ಮೈಂಡ್ಸೆಟ್ ಬರಲು ಮೊದಲ ಹತ್ತು ಲಕ್ಷ ಎಷ್ಟು ಮುಖ್ಯ ಎಂಬುದನ್ನು ನಾವು ನಾಲ್ಕು ಭಾಗಗಳಲ್ಲಿ ತಿಳಿದುಕೊಳ್ಳೋಣ. ಭಾಗ ಒಂದು: ಮೊದಲ ಹತ್ತು ಲಕ್ಷ ಉಳಿತಾಯ ಯಾಕೆ ಮುಖ್ಯ? ಮೊದಲ ಹತ್ತು ಲಕ್ಷ ಸೇರೋ ತನಕ ಎಲ್ಲವೂ ಸ್ಲೋ ಆಗಿರುತ್ತದೆ. ಆದರೆ ಒಮ್ಮೆ ಆ ಮೈಲ್ಸ್ಟೋನ್ ಕ್ರಾಸ್ ಮಾಡಿದ ಮೇಲೆ money starts working for you. ಅಂದರೆ ನೀವು ಕೆಲಸ ಮಾಡೋದನ್ನ ನಿಲ್ಲಿಸಿದ್ರೂ ನಿಮ್ಮ ಹಣ ನಿಮಗಾಗಿ ಕೆಲಸ ಮಾಡುತ್ತಾ ಇರುತ್ತದೆ. ಅದು ಫೈನಾನ್ಸಿಯಲ್ ಫ್ರೀಡಂಗೆ ಮೊದಲ ಹೆಜ್ಜೆ. ಉದಾಹರಣೆಗೆ, ನೀವು ತಿಂಗಳಿಗೆ ಐದು ಸಾವಿರ ಎಸ್ಐಪಿ ಮೂಲಕ ಹನ್ನೆರಡು ಪರ್ಸೆಂಟ್ ರಿಟರ್ನ್ ಕೊಡೋ ಮ್ಯೂಚುವಲ್ ಫಂಡ್ಗೆ ಹೂಡಿಕೆ ಮಾಡಿದರೆ ಹತ್ತು ವರ್ಷಗಳಲ್ಲಿ ನಿಮ್ಮ ಹೂಡಿಕೆ ಹನ್ನೊಂದು ಲಕ್ಷ ಆಗುತ್ತದೆ. ಆದರೆ ನೀವು ಅದನ್ನ ಇನ್ನು ಹತ್ತು ವರ್ಷ ಬಿಟ್ಟರೆ ಅದು ನಲವತ್ತೈದು ಲಕ್ಷಕ್ಕೂ ಹೆಚ್ಚು ಆಗಬಹುದು. ಇದು ಮ್ಯಾಜಿಕ್ ಅಲ್ಲ, ಪವರ್ ಆಫ್ ಕಂಪೌಂಡಿಂಗ್. ಭಾಗ ಎರಡು: ಒಂದು ಸಣ್ಣ ಸ್ಟೋರಿ, ಅರ್ಜುನ್ ಅವರ ಜರ್ನಿ. ಅರ್ಜುನ್ ಎಂಬ ವ್ಯಕ್ತಿಗೆ ತಿಂಗಳಿಗೆ ನಲವತ್ತೈದು ಸಾವಿರ ಸಂಬಳ. ಆದರೆ ಮಂತ್ ಎಂಡ್ ಆಗುತ್ತಿದ್ದ ಹಾಗೆ ಬ್ಯಾಂಕ್ ಬ್ಯಾಲೆನ್ಸ್ ಜೀರೋ ಆಗಿರುತ್ತಿತ್ತು. ಒಂದು ದಿನ ಆತ ತನ್ನ ಭವಿಷ್ಯದ ಬಗ್ಗೆ ಯೋಚಿಸಿ ಚಿಂತೆಗೆ ಒಳಗಾದ. ಆಗ ಅವನು ಒಂದು ಡಿಸಿಷನ್ ತೆಗೆದುಕೊಂಡ, ನಾನು ಮೊದಲು ಹತ್ತು ಲಕ್ಷ ಬಿಲ್ಡ್ ಮಾಡಬೇಕು ಅಂತ. ಅವನು ಸ್ಪೆಂಡಿಂಗ್ ಹ್ಯಾಬಿಟ್ಸ್ ಬದಲಾಯಿಸಿದ, ಅನ್ನೆಸೆಸರಿ ಶಾಪಿಂಗ್ ನಿಲ್ಲಿಸಿದ, ಪ್ರತಿ ತಿಂಗಳು ಎಸ್ಐಪಿ ಶುರು ಮಾಡಿದ ಮತ್ತು save first, spend later rule ಅನ್ನು ಫಾಲೋ ಮಾಡಿದ. ಮೂರು ವರ್ಷಗಳ ನಂತರ ಅವನ ಅಕೌಂಟ್ನಲ್ಲಿ ಹತ್ತು ಲಕ್ಷ ಉಳಿತಾಯವಾಗಿತ್ತು. ಆದರೆ ಅತಿ ದೊಡ್ಡ ಚೇಂಜ್ ಹಣದಲ್ಲ, ಅವನ ಮೈಂಡ್ ಸೆಟ್ನದ್ದು. ಹೌದು, ನಿಮ್ಮ ದೃಢ ನಿರ್ಧಾರ ನಿಮ್ಮ ಭವಿಷ್ಯವನ್ನು ಬದಲಿಸುವ ಶಕ್ತಿ ಹೊಂದಿದೆ. ಇವತ್ತು ಅರ್ಜುನ್ ತನ್ನ ಇನ್ವೆಸ್ಟ್ಮೆಂಟ್ಸ್ನಿಂದ ವರ್ಷಕ್ಕೆ ಎರಡು ಲಕ್ಷ ಪ್ಯಾಸಿವ್ ಇನ್ಕಮ್ ಗಳಿಸುತ್ತಿದ್ದಾನೆ. ಅವನು ಹೇಳೋದು ಒಂದೇ, "The first ten lakh changed my life" ಅಂತ. ಭಾಗ ಮೂರು: ನೀವು ನಿಮ್ಮ ಮೊದಲ ಹತ್ತು ಲಕ್ಷವನ್ನು ಹೇಗೆ ನಿರ್ಮಿಸಬಹುದು? ಮೊದಲನೆಯದಾಗಿ, ಟ್ರ್ಯಾಕ್ your expenses.
ಅಂದರೆ ನಿಮ್ಮ ಹಣ ಎಲ್ಲಿ ಹೋಗ್ತಿದೆ ಅಂತ ಗೊತ್ತಿರಬೇಕು. ಅಪ್ಲಿಕೇಶನ್ ಅಥವಾ ಎಕ್ಸೆಲ್ ಮುಖಾಂತರ ಪ್ರತಿಯೊಂದು ಖರ್ಚನ್ನು ಟ್ರ್ಯಾಕ್ ಮಾಡಿ. ಎರಡನೆಯದಾಗಿ, ಸ್ಟಾರ್ಟ್ ಇನ್ವೆಸ್ಟಿಂಗ್ ಅರ್ಲಿ. ಪ್ರತಿ ತಿಂಗಳು ಎಷ್ಟು ಸಾಧ್ಯ ಅಷ್ಟನ್ನು ಹೂಡಿಕೆ ಮಾಡಲು ಆರಂಭಿಸಿ. ಎಷ್ಟು ಬೇಗ ಆರಂಭಿಸುತ್ತೀರೋ ಅಷ್ಟು ಬೇಗ ನಿಮ್ಮ ಗೋಲ್ ಅನ್ನು ರೀಚ್ ಆಗ್ತೀರಾ. ಮೂರನೆಯದಾಗಿ, avoid bad loan. Credit card loan, personal ಲೋನ್ಗಳನ್ನು avoid ಮಾಡಿ. ಇವುಗಳ ಇಂಟ್ರೆಸ್ಟ್ ರೇಟ್ ತುಂಬಾ ಜಾಸ್ತಿ ಇದ್ದು, ಇವು ನಿಮ್ಮ ಫೈನಾನ್ಸಿಯಲ್ ಬೆಳವಣಿಗೆಗೆ ಅಡ್ಡಿ ಬರುತ್ತದೆ. ಆದ್ದರಿಂದ ಇವುಗಳನ್ನು ಆದಷ್ಟು ಅವಾಯ್ಡ್ ಮಾಡಿ. ನಾಲ್ಕನೆಯದಾಗಿ, ಕ್ರಿಯೇಟ್ ಮಲ್ಟಿಪಲ್ ಇನ್ಕಮ್ ಸೋರ್ಸ್. ಅಂದರೆ ಫ್ರೀಲಾನ್ಸ್ ಮತ್ತು ನಿಮ್ಮ ಸ್ಕಿಲ್ಗಳನ್ನು ಬಳಸಿ ಸೈಡ್ ಇನ್ಕಮ್ ಬರುವಂತೆ ಮಾಡಿಕೊಳ್ಳಿ. ಒಂದೇ ಇನ್ಕಮ್ ಮೇಲೆ ಡಿಪೆಂಡ್ ಆಗಬೇಡಿ. ಐದನೆಯದ್ದಾಗಿ, ಕನ್ಸಿಸ್ಟೆನ್ಸಿ is key. ಹಣ ಓವರ್ನೈಟ್ ಬರುವುದಿಲ್ಲ. ಡಿಸಿಪ್ಲಿನ್ ಆಗಿ ಪ್ರತಿ ತಿಂಗಳು ತಪ್ಪದೆ ಇನ್ವೆಸ್ಟ್ ಮಾಡುವ ಹವ್ಯಾಸ ಬೆಳೆಸಿಕೊಳ್ಳಿ. ಭಾಗ ನಾಲ್ಕು, rich mindset versus poor mindset. Poor mindset ಯಾವಾಗಲೂ ನನ್ನ ಸ್ಯಾಲರಿ ಕಡಿಮೆ ಇದೆ ಎನ್ನುತ್ತದೆ. ಆದರೆ ರಿಚ್ ಮೈಂಡ್ಸೆಟ್ ನನ್ನ ಹಣವನ್ನು ನಾನು ಹೇಗೆ ಗ್ರೋ ಮಾಡಬೇಕೆಂಬುದರ ಬಗ್ಗೆ ಯೋಚಿಸುತ್ತದೆ. ಶ್ರೀಮಂತರು ಕೇವಲ ಹಣ ಗಳಿಸುವುದಿಲ್ಲ, ಅವರು ತಮ್ಮ ಹಣವನ್ನು ತಮಗಾಗಿ ದುಡಿಯುವಂತೆ ಮಾಡುತ್ತಾರೆ. ನಿಮ್ಮ ಮೊದಲ ಹತ್ತು ಲಕ್ಷ ಆ ಟರ್ನಿಂಗ್ ಪಾಯಿಂಟ್ ಆಗಿದೆ. ಈ ಹತ್ತು ಲಕ್ಷ ನಿಮಗೆ ಗೊತ್ತಿಲ್ಲದೆಯೇ ನಿಮಗಾಗಿ ದುಡಿಯಲು ಆರಂಭಿಸಿದೆ. ಮೊದಲ ಹತ್ತು ಲಕ್ಷ ಅಂದರೆ ನಿಮ್ಮ ಫೈನಾನ್ಷಿಯಲ್ ಫೌಂಡೇಶನ್. ಒಂದು ಬಾರಿ ಅಡಿಪಾಯ ಗಟ್ಟಿಯಾದ ಮೇಲೆ ಕಟ್ಟಡದ ಉಳಿದ ಭಾಗ ತಾನಾಗಿಯೇ ಗಟ್ಟಿಯಾಗುತ್ತದೆ. ಸೊ ಫ್ರೆಂಡ್ಸ್, ದೊಡ್ಡ ಮಟ್ಟದ ಹಣಕ್ಕಾಗಿ ಕಾಯದೆ ಸ್ಟಾರ್ಟ್ ಸ್ಮಾಲ್ ಸೇವಿಂಗ್ಸ್. ನೀವು ಇಂದು ಉಳಿಸುವ ಪ್ರತಿ ಸಾವಿರ ರೂಪಾಯಿ ನಿಮ್ಮ ಸಂಪತ್ತಿನ ಸಾಮ್ರಾಜ್ಯದ ಒಂದು ಇಟ್ಟಿಗೆಯಾಗಬಹುದು. ನೀವು ಮೊದಲ ಹತ್ತು ಲಕ್ಷ ಉಳಿಸಿದರೆ ಮುಂದಿನ ತೊಂಬತ್ತು ಲಕ್ಷ ಸುಲಭವಾಗಿ ಬರುತ್ತದೆ. ಇದು ಕೇವಲ ಹಣವಲ್ಲ, ಇದು ನಿಮ್ಮ financial freedom ticket. Discipline today, freedom tomorrow. ನಮ್ಮ ಪ್ರಯತ್ನ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.